ಕೊಂಡು ಸನ್ಮಾನಿಸಬೇಕಾಗಿ ವಿನಂತಿ. ಮಾನ್ಯರಿಗೆ ಶಾಲು, ಹಾರ, ಸ್ಮರಣಿಕೆ ಹಾಗೂ ಫಲಗಳನ್ನು ಕೊಟ್ಟು ಸನ್ಮಾನಿಸಲಾಗುತ್ತಿದೆ. ಸನ್ಮಾನ್ಯ ನಮಿರಾಜ್ ಜೈನ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ತಾವು ಪಟ್ಟಂತ ಶ್ರಮವನ್ನು ಕೃತಜ್ಞತಾಪೂರ್ವಕವಾಗಿ ಸ್ಮರಿಸುತ್ತಾ ತಮಗೆ ವಂದಿಸುತ್ತೇವೆ. ಮಕ್ಕಳೊಂದಿಗೆ ಮಕ್ಕಳಾಗಿ ಆಟದೊಂದಿಗೆ ಪಾಠವನ್ನು ಹೇಳಿಕೊಟ್ಟಂತಹ ಸು ನನ್ ದ ಅಂದರೆ ಸು ಅಂದರೆ ಸುಜ್ಞಾನ, ನಂ ಅಂದರೆ ನಂದಾದೀಪ, ದ ದಾರಿದೀಪ. ಅರ್ಥಾತ್ ಸುಜ್ಞಾನವೆಂಬ ನಂದಾದೀಪವನ್ನು ಬೆಳಗಿಸಿ ವಿದ್ಯಾರ್ಥಿಗಳಲ್ಲಿರುವ ಅಜ್ಞಾನದ ಅಂಧಕಾರವನ್ನು ಹೊಡೆದೋಡಿಸಿ ಅವರ ಜೀವನದ ಯಶಸ್ಸಿನ ಗುರಿ ಮುಟ್ಟಲು ದಾರಿದೀಪವಾಗಿದ್ದೀರಿ. ನಿಮ್ಮ ನಿವೃತ್ತಿಯ ಪಯಣವು ಸುಖಕರವಾಗಲಿ ಎಂದು ಶ್ರೀ ಜಿನೇಶ್ವರರಲ್ಲಿ ಪ್ರಾರ್ಥಿಸುತ್ತಾ ಈ ಶುಭ ಸಂದರ್ಭದಲ್ಲಿ ತಮ್ಮ ಸೇವೆಯನ್ನು ಗೌರವಿಸಿ ಅಭಿನಂದಿಸುತ್ತೇವೆ. ಶುಭ ಹಾರೈಕೆಗಳೊಂದಿಗೆ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಸರ್ವಮಂಗಳ ಜೈನ ಮಹಿಳಾ ಸಂಘ, ಮೂಡುಬಿದಿರೆ, 15-9-2024. ಶ್ರೀಯುತರನ್ನು ಸನ್ಮಾನಿಸಿ ಗೌರವಿಸಲು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ವಿನಂತಿಸುತ್ತಾ, ಜೊತೆಗೆ ಶ್ರೀಮತಿ ಉಷಾ ಅಮಿತ್ ತೇಜ ಹಾಗೂ ಶ್ರೀಮತಿ ಆರತಿ ಮಹಾವೀರ ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. ಶಾಲು, ಹಾರ, ಸ್ಮರಣಿಕೆ ಹಾಗೂ ಫಲಗಳನ್ನು ನೀಡಿ ಸನ್ಮಾನಿಸಲಾಗುತ್ತಿದೆ. ಸನ್ಮಾನ್ಯ ಅಂಡಾರು ಗುಣಪಾಲ ಹೆಗ್ಡೆ ಇವರು ಕೂಡ ವೇದಿಕೆಗೆ ಬರಬೇಕು, ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಭವಿಷ್ಯಕ್ಕೆ ಸುಂದರ ರೂಪು ನೀಡಿರುವ ತಾವು ಜೈನ ಧರ್ಮದ ಅನರ್ಘ್ಯ ರತ್ನ. ಕಬ್ಬಿಣದ ಕಡಲೆಯಂತಿರುವ ಗಣಿತವನ್ನು ವಿದ್ಯಾರ್ಥಿಗಳಿಗೆ ಮನಮುಟ್ಟಿಸುವ ನಿಮ್ಮ ಕಲೆಗೆ ಅಭಿನಂದನಾರ್ಹ. ನಿಮ್ಮ ಈ ಅಪೂರ್ವ ಸೇವೆಯನ್ನು ನೆನೆಸುತ್ತಾ ನಿಮ್ಮ ಈ ವೃತ್ತಿ ಜೀವನವು ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲಿ ಎಂದು ಶ್ರೀ ಜಿನೇಶ್ವರನಲ್ಲಿ ಪ್ರಾರ್ಥಿಸುತ್ತಾ, ಗೌರವಿಸುತ್ತಾ ಅಭಿನಂದಿಸುತ್ತೇವೆ. ಇವರಿಗೆ ಅಭಿನಂದನೆ ಗೌರವಿಸುವವರು ವಿಶಾಲ ಫಣಿರಾಜ್.
ಹಾಗೂ ಶ್ವೇತಾ ಪ್ರವೀಣ್ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಬಂದು ಇವರಿಗೆ ಗೌರವಿಸಬೇಕಾಗಿ ವಿನಂತಿಸುತ್ತೇವೆ. ಸಕ್ರಿಯವಾಗಿ ಭಾಗವಹಿಸುವಿಕೆ, ನಿಷ್ಕಲ್ಮಶ ಸೇವೆ ಸ್ಮರಣೀಯ. ನಮ್ಮ ವೃತ್ತಿ ಜೀವನವು ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲಿ ಎಂದು ಜಿನೇಶ್ವರನಲ್ಲಿ ಪ್ರಾರ್ಥಿಸುತ್ತಾ ತಮ್ಮನ್ನು ಆತ್ಮೀಯವಾಗಿ ಗೌರವಿಸಿ ಅಭಿನಂದಿಸುತ್ತೇವೆ. ಇವರಿಗೆ ವೀರಶ್ರೀ ಸಂಪತ್ ಕುಮಾರ್ ಇವರು ಹಾಗೂ ಇವರು ಗೌರವಿಸಬೇಕಾಗಿ ವಿನಂತಿ. ಹಾಗೂ ವೇದಿಕೆಯಲ್ಲಿರುವ ಹಾಗೂ ಜಯಶ್ರೀ ಇವರು ವೇದಿಕೆಗೆ ಬರಬೇಕಾಗಿ ಅವರನ್ನು ಗೌರವಿಸಬೇಕಾಗಿ ವಿನಂತಿ. ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳು ಅವರನ್ನು ಗೌರವಿಸಬೇಕಾಗಿ ವಿನಂತಿ.
ಬೇಕಾಗಿ ಶ್ವೇತಾ ಪ್ರವೀಣ್ ಕುಮಾರ್ ಇವರನ್ನ ವಿನಂತಿಸಿಕೊಳ್ತಾ ಇದೆ.
19-2-2009ರಂದು ಜನಿಸಿ ಎಲ್ಕೆಜಿಯಿಂದ 8ನೆಯ ತರಗತಿಯವರೆಗೆ ಡಿಜೆ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಯಾಗಿ ಪ್ರಸ್ತುತ ರೋಟರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಕಲಿಯುತ್ತಿರುತ್ತಾನೆ ಮತ್ತು ಈ ವರ್ಷದ ಶಾಲೆಯ ವಿದ್ಯಾರ್ಥಿ ನಾಯಕನು ಆಗಿರುತ್ತಾನೆ.
ಬಾಲ್ಯದಿಂದಲೇ ಶಟಲ್ ಬ್ಯಾಡ್ಮಿಂಟನ್ ಹಾಗೂ ವಾಲಿಬಾಲ್ನಲ್ಲಿ ಅತೀವ ಆಸಕ್ತಿ ಹೊಂದಿರುತ್ತಾನೆ. ಬಾಹುಬಲಿ ಯುವಜನ ಸಂಘದವರು ನಡೆಸುವ ವಾಲಿಬಾಲ್ ಹಾಗೂ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾಟದಲ್ಲಿ ಪ್ರತಿ ವರ್ಷವೂ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾನೆ. 2022ರಲ್ಲಿ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಪ್ರಥಮ ಸ್ಥಾನ, 2022ರಲ್ಲಿ ಶಿಕ್ಷಣ ಇಲಾಖೆಯವರು ನಡೆಸುವ ವಾಲಿಬಾಲ್ ಪಂದ್ಯಾಟದಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾನೆ ಹಾಗೂ ಜಿಲ್ಲಾ ಮಟ್ಟದಲ್ಲಿಯೂ ಪ್ರಥಮ ಸ್ಥಾನವನ್ನು ಪಡೆದು ಕಡೂರಿನಲ್ಲಿ ನಡೆದ ಡಿವಿಷನ್ ವಿಭಾಗದಲ್ಲಿ ಆಟ ಆಡಿರುತ್ತಾನೆ. 2023ರಲ್ಲಿ ನಡೆದ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ಡಿವಿಷನ್ ವಿಭಾಗದಲ್ಲಿಯೂ ಭಾಗವಹಿಸಿರುತ್ತಾನೆ. 2023ರ ಸಾರ್ವಜನಿಕ ಗಣೇಶೋತ್ಸವದ ವಾಲಿಬಾಲ್ನಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾನೆ. 2023ರಲ್ಲಿ ನಡೆದ ಶಿಕ್ಷಣ ಇಲಾಖೆಯವರು ನಡೆಸುವ ವಾಲಿಬಾಲ್ ಪಂದ್ಯಾಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾನೆ. 2023ರಲ್ಲಿ ನಡೆದ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ 1500 ಮೀಟರ್ ಪುರುಷರ ಮುಕ್ತ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಹಾಗೂ 4x400 ರಿಲೇಯಲ್ಲಿ ತೃತೀಯ ಸ್ಥಾನವನ್ನು ಪಡೆದಿರುತ್ತಾನೆ. ಪ್ರಸ್ತುತ ಈ ವರ್ಷದಲ್ಲಿ ತಾಲೂಕು ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸಿರುತ್ತಾನೆ ಹಾಗೂ ಡಿವಿಷನ್ ವಿಭಾಗಕ್ಕೆ ಆಯ್ಕೆಯಾಗಿರುತ್ತಾನೆ. 18-8-2024ರಂದು ನಡೆದ ಸಾರ್ವಜನಿಕ ಗಣೇಶೋತ್ಸವದ ವಾಲಿಬಾಲ್ ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾನೆ. 28-8-2024ರಂದು ನಡೆದ ಶಿಕ್ಷಣ ಇಲಾಖೆ ವತಿಯಿಂದ ಬೆಳುವಾಯಿಯಲ್ಲಿ ನಡೆದ ವಾಲಿಬಾಲ್ ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನದೊಂದಿಗೆ ಬೆಸ್ಟ್ ಆಲ್ರೌಂಡರ್ ಪ್ರಶಸ್ತಿಯನ್ನು ಪಡೆದು 19-9-2024ರಂದು ಜಿಲ್ಲಾ ಮಟ್ಟದ ಪಂದ್ಯಾಟಕ್ಕೆ ಆಯ್ಕೆಯಾಗಿರುತ್ತಾನೆ. ಈ ಮೊನ್ನೆ ನಡೆದ ಗಣೇಶೋತ್ಸವದ ಪ್ರಯುಕ್ತ ನಡೆದ ಜಾನಪದ ನೃತ್ಯದಲ್ಲಿ ಭಾಗವಹಿಸಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾನೆ. ಪ್ರಸ್ತುತ ಈ ವರ್ಷ 17ರ ವಯೋಮಿತಿಯ ವಾಲಿಬಾಲ್ ಪಂದ್ಯಾಟದಲ್ಲಿ 2 ಬಾರಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾನೆ ಮತ್ತು ಮುಕ್ತ ವಿಭಾಗದ ವಾಲಿಬಾಲ್ನಲ್ಲಿಯೂ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುತ್ತಾನೆ. ಈ ವರ್ಷ ಬೆಂಗಳೂರಿನಲ್ಲಿ ನಡೆಯುವ ಜಿತೋ ನ್ಯಾಷನಲ್ ಅವರು ನಡೆಸುವ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಭಾಗವಹಿಸಿರುತ್ತಾನೆ. ಹುಬ್ಬಳ್ಳಿಯಲ್ಲಿ ಜಿತೋ ನ್ಯಾಷನಲ್ ಅವರು ನಡೆಸಿದ ವಾಲಿಬಾಲ್ ಪಂದ್ಯಾಟದಲ್ಲಿ ಭಾಗವಹಿಸಿರುತ್ತಾನೆ. ಇವರ ಸುಧೀರ್ ಕುಮಾರ್ ಅವರು ಇವರ ದೈಹಿಕ ಶಿಕ್ಷಣರಾಗಿರುತ್ತಾರೆ. ಇವರ ಮುಂದಿನ ಜೀವನವು ಉಜ್ವಲವಾಗಿರಲಿ ಎಂದು ಆಶಿಸುತ್ತಾ ನಮ್ಮ ಜೈನ್ ಮಿಲನ್ ವತಿಯಿಂದ ಇವರಿಗೆ ಒಂದು ಸನ್ಮಾನ.
ಜೈ ಜಿನೇಂದ್ರ. ಎಲ್ಲರಿಗೂ ಇದನ್ನು ಹಾಡಲಿಕ್ಕೆ ನಾವು ಜೈನ್ ಮಿಲನ್ ಗ್ರೂಪಿನಲ್ಲಿ ಹಾಕಿದ್ದೇವೆ. ನಮ್ಮ ಬಾಲ್ಯದ ಪ್ರೇಯರ್ ಇದು. ಹಾಗೆ ಒಂದು ಸಲ ಅದನ್ನು ನಾವು ನೆನಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಕರುಣಾಳು ಬಾ ಬೆಳಕೆ, ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ, ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ, ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಹೇಳಿ ನನ್ನಡಿ ಇಡಿಸು ಬಲು ದೂರ ನೋಟವನು, ಕೇಳಿ ನೊಡನೆಯೇ ಸಾಕು ನನಗೊಂದು ಹೆಜ್ಜೆ. ಹೇಳಿ ನನ್ನಡಿ ಇಡಿಸು ಬಲು ದೂರ ನೋಟವನು, ಕೇಳ ನೊಡನೆಯೇ ಸಾಕು ನನಗೊಂದು ಹೆಜ್ಜೆ. ಮುನ್ನ ಇಂದಿರದಾದೆ ನಿನ್ನ ಬೇಡದೆ ಹೋದೆ, ಮುನ್ನ ಇಂದಿರದಾದೆ ನಿನ್ನ ಬೇಡದೆ ಹೋದೆ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ, ಮುಸುಕಿದೆ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು. ಇಷ್ಟು ದಿನ ಸಲಹಿರುವೆ ಈ ಮೂರ್ಖನನು ನೀನು, ಮುಂದೆಯೂ ಕೈ ಹಿಡಿದು ನಡೆಸದಿಹೆಯ.
ಇಷ್ಟು ದಿನ ಸಲಹಿರುವೆ ಈ ಮೂರ್ಖನನು ನೀನು, ಮುಂದೆಯೂ ಕೈ ಹಿಡಿದು ನಡೆಸದಿಹೆಯ. ಕಷ್ಟದಡವಿಯ ಕಳೆದು ಬೆಟ್ಟ ಹೊಳೆಗಳ ಹಾದು, ಕಷ್ಟದಡವಿಯ ಕಳೆದು ಬೆಟ್ಟ ಹೊಳೆಗಳ ಹಾದು, ಇರುಳನ್ನು ನೂಕದಿಹೆಯ. ಬೆಳಕಾಗ ಹೊಳೆಯದೆ ಹಿಂದೊಮ್ಮೆ ನಾನೊಲಿದು, ಈ ನಡುವೆ ಕಳಕೊಂಡೆ ದಿವ್ಯ ಮುಖ ನಗುತ್ತಾ. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ, ಕೈ ಹಿಡಿದು ನಡೆಸೆನ್ನನು.
ಅಧ್ಯಕ್ಷೆಯಾಗಿ ಸಕ್ರಿಯವಾಗಿ ಭಾಗವಹಿಸಿದಂಥವರು ಶ್ರೀಯುತರು. ಅಲ್ಲದೆ ಶಾಸ್ತ್ರಿ ಪದವಿಯನ್ನು ಪಡೆದಂತಹ ಶ್ರೀಯುತರು ಸಂಸ್ಕೃತ ಅಧ್ಯಾಪಕರು. ಎಲ್ಲಿ? SNB high school Karkala ಇಲ್ಲಿ ಸಂಸ್ಕೃತ ಅಧ್ಯಾಪಕರು ಕೂಡ ಹೌದು. ಜೊತೆ ಜೊತೆಯಲ್ಲಿ NCC army ಅಧಿಕಾರಿಯೂ ಕೂಡ ಹೌದು. ಯಾವುದೇ ಕಾರ್ಯಕ್ರಮ ಇರಲಿ, ಕಾರ್ಕಳದ ಯಾವುದೇ ಕಾರ್ಯಕ್ರಮ ಇರಲಿ, ಅಲ್ಲಿ ತಾನು MC ಆಗಿ ಪಾತ್ರವನ್ನು ವಹಿಸ್ತಾ ಇದ್ದಾರೆ ಶ್ರೀಯುತರು. ಜೊತೆ ಜೊತೆಯಲ್ಲಿ ತ್ಯಾಗಿ ಸೇವೆ, ಅದೇ ಯಾವ ಮುನಿ ಸೇವೆ ಬೇಕಿದ್ರೆ ಬರಲಿ ಕೂಡ ಅಲ್ಲಿ ತ್ಯಾಗಿ ಸೇವೆಯಲ್ಲಿ ಅವರ ಕೈ ಪ್ರಥಮ. ಅಂಥವರನ್ನ ನಾವಿಲ್ಲಿ ಪರಿಚಯಿಸುತ್ತಾ ಅವರನ್ನ ಗೌರವಿಸಲಿಕ್ಕೆ ಬಹಳ ಸಂತೋಷ ಪಡ್ತೇವೆ. ಮತ್ತು ಭುಜಬಲಿ ಆಶ್ರಮದ ಯಾವುದೇ ಕಾರ್ಯಕ್ರಮ ಇಲ್ಲಿ ಇರಲಿ, ಅದರಲ್ಲಿ ತಾವು ಪ್ರಥಮ ಹೆಜ್ಜೆಯನ್ನ ಇಡುವವರು ಶ್ರೀಯುತ ಯೋಗರಾಜ ಶಾಸ್ತ್ರಿಗಳು. ಇವರನ್ನ ಇಡೀ ಪರಿಚಯಿಸಿದರೆ ನಮಗೆ ಸಾಯಂಕಾಲ ಆದರೆ ಸಾಕಾಗಲಿಕ್ಕಿಲ್ಲ. ನಾನು ಕಿಂಚಿತ್ತು ನಾಲ್ಕೇ ಅಕ್ಷರದಲ್ಲಿ ಅವರನ್ನು ಪರಿಚಯಿಸುತ್ತಾ ಅವರನ್ನು ಸನ್ಮಾನಿಸಬೇಕಾಗಿ ನಮ್ಮ ಹಿರಿಯರಾದ ಶ್ರೀಯುತ ಜ್ಞಾನಚಂದ್ರ ಇವರನ್ನು ವಿನಂತಿಸಿಕೊಳ್ಳುತ್ತಾ ಹಾರ ಶಾಲು ಹೊದಿಸಿ, ಅನಂತವೀರ್ ಇವರು ಹಾರವನ್ನು ಹಾಕಿ, ರಾಜೇಶ್ ಇವರು ಫಲಪುಷ್ಪ ತಾಂಬೂಲ್ಯವನ್ನು ನೀಡಿ, ಶ್ವೇತ ಮಂಜುಳಾ ಇವರು ಫಲ ಪುಷ್ಪವನ್ನ ನೀಡಿ, ನೆನಪಿನ ಕಾಣಿಕೆಯನ್ನ ಶ್ರೀಮತಿ ಶ್ವೇತಾ ಇವರು ನೀಡುತ್ತಾ ಅವರನ್ನ ಹೃತ್ಪೂರ್ವಕವಾಗಿ ಸಭೆಗೆ ಹೃದಯ ಸ್ಪರ್ಶಿಯಾಗಿ ಸ್ವಾಗತಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.